ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಬ್ರಹ್ಮನು ಭಗೀರಥನನ್ನು ಪ್ರಶಂಸಿಸಿ ಗಂಗಾ ಜಲದಿಂದ ಪಿತೃಗಳಿಗೆ ತರ್ಪಣವನ್ನೀಯಲು ಅನುಜ್ಞೆಯನ್ನಿತ್ತುದು. ಭಗೀರಥನು ಎಲ್ಲ ಪಿತೃಕಾರ್ಯಗಳನ್ನು ಮುಗಿಸಿ ನಗರ ಪ್ರವೇಶ ಮಾಡಿದುದು ಮತ್ತು ಗಂಗಾವತರಣೋಪಾಖ್ಯಾನದ ಮಹಿಮೆ ಎಂಬ ನಲವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಸಗತ್ವಾ ಸಾಗರಂ ರಾಜ ಗಂಗಾಯಾ ನುಗತಸ್ತದಾ ಪ್ರವಿವೇಶ ತಲಂ ಭೂಮೇರ್ ಯತ್ರತೆ ಭಸ್ಮ ಸಾತ್ಕೃ ಸಾತ್ಕೃತಃ. ಭಗೀರಥ ರಾಜನು ರಥ ರಥದಲ್ಲಿ ಕುಳಿತು ಗಂಗಾದೇವಿಯಿಂದ ಅನುಸೃತನಾಗಿ ಸಗರನ ಮಕ್ಕಳಿಂದ ಅಗೆಯಲ್ಪಟ್ಟ ಸಾಗರದ ಮೂಲಕವಾಗಿ ಭೂಮಿಯ ಈಶಾನ್ಯ ದಿಕ್ಕಿನಲ್ಲಿ ರಸಾತಲದಲ್ಲಿ ಸಗರ ಪುತ್ರರು ಭಸ್ಮೀಭೂತರಾಗಿದ್ದ ಸ್ಥಳಕ್ಕೆ ತೆರಳಿದನು. ಭಗೀರಥನ ಪ್ರಾರ್ಥನೆಯಂತೆ ಗಂಗಾದೇವಿಯು ತನ್ನ ಪುಣ್ಯೋದಕದಿಂದ ಭಸ್ಮರಾಶಿಯನ್ನು ಮುಳುಗಿಸುತ್ತಿದ್ದ ಸಮಯಕ್ಕೆ ಸರಿಯಾಗಿ ಸಕಲ ಲೋಕಗಳಿಗೂ ಪ್ರಭುವಾದ ಚತುರ್ಮುಖ ಬ್ರಹ್ಮನು ಪ್ರತ್ಯಕ್ಷನಾಗಿ ಭಗೀರಥ ರಾಜನಿಗೆ ಹೇಳಿದನು. ನರಶ್ರೇಷ್ಠನೇ, ಮಹಾತ್ಮನಾದ ಸಗರನ ಅರವತ್ತು ಸಾವಿರ ಮಕ್ಕಳು ಈ ಸಲಿಲ ಕ್ರಿಯೆಯಿಂದಾಗಿ ಪ್ರೇತತ್ವದಿಂದ ವಿಮುಕ್ತರಾಗಿ ದೇವತೆಗಳಂತೆ ಪ್ರಕಾಶಮಾನರಾಗಿ ದೇವಲೋಕಕ್ಕೆ ತೆರಳಿದರು. ಎಂದಿನವರೆಗೆ ಸಗರ ಪುತ್ರರು ತೋಡಿರುವ ಈ ಸ್ಥಳದಲ್ಲಿ, ಅಂದರೆ ಗಂಗಾಜಲ ಪೂರಿತವಾದಂತಹ ಸಾಗರವು ಇರುವುದೋ, ಅಂದಿನವರೆಗೂ ಸಗರ ಪುತ್ರರು ದೇವತೆಗಳಂತೆ ಸಕಲ ವಿಧವಾದ ಸುಖಗಳನ್ನು ಅನುಭವಿಸುತ್ತಾ ದೇವಲೋಕದಲ್ಲಿ ಇರುತ್ತಾರೆ. ನಿನ್ನನ್ನು ಅನುಸರಿಸಿ ಬಂದಿರುವ ಈ ಗಂಗಾದೇವಿಯು ನಿನ್ನ ಹಿರಿಯ ಮಗಳೆನಿಸಿಕೊಳ್ಳುತ್ತಾಳೆ. ಗಂಗಾವತರಣಕ್ಕಾಗಿ ನೀನು ಮಾಡಿರುವ ಮಹಾಯತ್ನದ ಸ್ಮರಣೆಯನ್ನು ಉಂಟುಮಾಡುವ ಭಾಗೀರಥಿ ಎಂಬ ಹೆಸರಿನಿಂದಲೇ ಇವಳು ಈ ಲೋಕದಲ್ಲಿ ಪ್ರಸಿದ್ಧಳಾಗುತ್ತಾಳೆ. ಇವಳು ತ್ರಿಪಥಗ, ದಿವ್ಯ, ಭಾಗೀರಥಿ ಎಂಬ ಮೂರು ಹೆಸರುಗಳಿಂದಲೂ ಪ್ರಸಿದ್ಧಳಾಗುತ್ತಾಳೆ. ಸ್ವರ್ಗ, ಮರ್ತ್ಯ, ಪಾತಾಳ ಈ ಮೂರು ಲೋಕಗಳಲ್ಲಿಯೂ ಪ್ರವಹಿಸುವ ಇವಳಿಗೆ ತ್ರಿಪಥಗ ಎಂಬ ಅಭಿಧಾನವು ನಿನ್ನ ಪ್ರಯತ್ನದಿಂದಲೇ ಪ್ರಾಪ್ತವಾಗಿದೆ. ಈ ನಿನ್ನ ಪಿತಾಮಹರೆಲ್ಲರಿಗೂ ಇಲ್ಲಿಯೇ ನೀನು ಜಲಪ್ರವಾಹ ಜಲಪ್ರದಾನ ಜಲಪ್ರದಾನ ಕ್ರಿಯೆಯನ್ನು ಮಾಡು. ಅಂತೆಯೇ ಗಂಗಾ ಜಲದಿಂದಲೇ ಇವರುಗಳ ಸಲಿಲ ಕ್ರಿಯೆಯನ್ನು ಮಾಡಬೇಕೆಂದು ನೀನು ಮತ್ತು ನಿನ್ನ ವಂಶಜರು ಹಿಂದೆ ಮಾಡಿದ್ದ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸು. ನಿನ್ನ ಪೂರ್ವಜನಾದ ಅತಿಶಯ ಯಶೋವಂತನಾದ ಧರ್ಮಿಷ್ಠರುಗಳಲ್ಲಿ ಶ್ರೇಷ್ಠನಾದ ಸಗರ ಚಕ್ರವರ್ತಿಯಿಂದಲೂ ಗಂಗಾವತರಣ ಸಂಕಲ್ಪದ ಸಾಧನೆಯಾಗಿಲ್ಲ. ಅಂತೆಯೇ ಲೋಕದಲ್ಲಿ ಅಪ್ರತಿಮ ತೇಜಸ್ವಿ ಎನಿಸಿದ್ದ ಅಂಶುಮಂತನು ಗಂಗೆಯನ್ನು ಪ್ರಾರ್ಥಿಸಿ ರಸಾತಲಕ್ಕೆ ಕರೆದೊಯ್ಯುವ ತನ್ನ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸಲಿಲ್ಲ. ಅಲ್ಲಿಂದ ಮುಂದೆ ರಾಜರ್ಷಿಯಾದ ಸಕಲ ಗುಣ ಪರಿಪೂರ್ಣನಾದ ಮಹರ್ಷಿಗೆ ಸಮನಾದ ತೇಜಸ್ಸಿನಿಂದ ಕೂಡಿದ್ದ ನನಗೆ ಸಮಾನವಾದ ತಪಃಪ್ರಭಾವವುಳ್ಳ ಕ್ಷತ್ರಧರ್ಮನಿಷ್ಠನಾಗಿದ್ದ ನಿನ್ನ ತಂದೆಯಾದ ದಿಲೀಪನಿಗೂ ಗಂಗೆಯನ್ನು ರಸಾತಲಕ್ಕೆ ಕರೆದೊಯ್ಯಬೇಕೆನ್ನುವ ಪ್ರತಿಜ್ಞೆಯ ವಿಷಯವಾಗಿ ಹೆಚ್ಚು ಯೋಚಿಸಲು ಸಾಧ್ಯವಾಗಲಿಲ್ಲ. ಪುರುಷ ಶ್ರೇಷ್ಠನಾದ ಭಗೀರಥನೇ, ದ ಮಹಾ ತೇಜಸ್ವಿಗಳಾದ ನಿನ್ನ ಪೂರ್ವಜರಿಂದ ಪೂರ್ಣ ಮಾಡಲಾಗದ ಪ್ರತಿಜ್ಞೆಯನ್ನು ನೀನು ಇಂದು ಪೂರ್ಣಗೊಳಿಸಿರುವೆ. ಆದುದರಿಂದಲೇ ಉತ್ತಮ ಜನರಿಗೆ ಅತ್ಯಂತ ಪ್ರಿಯವಾದ, ಲೋಕದಲ್ಲಿ ಅತ್ಯಂತ ಶ್ರೇಷ್ಠವಾದ ಯಶಸ್ಸನ್ನು ನೀನು ಪಡೆದಿರುವೆ. ನೀನು ಅತಿ ಪ್ರಯತ್ನದಿಂದ ಸಾಧಿಸಿರುವ ಗಂಗಾವತರಣದಿಂದಾಗಿ ನಿನಗೆ ಧರ್ಮದ ದೊಡ್ಡ ಆಶ್ರಯವೇ ಸಿಕ್ಕಿರುತ್ತದೆ. ನರೋತ್ತಮನೇ, ಸರ್ವಕಾಲದಲ್ಲಿ ಸ್ನಾನ ಮಾಡಲು ಯೋಗ್ಯವಾದ ಈ ಗಂಗಾ ನದಿಯ ಶುಭ ಜಲದಲ್ಲಿ ಸ್ನಾನ ಮಾಡು. ಇದರಿಂದ ನೀನು ಪರಿಶುದ್ಧನಾಗಿ ಲೋಕಕ್ಕೂ ಪುಣ್ಯ ಸಂಪಾದನೆಯಲ್ಲಿ ಮಾರ್ಗದರ್ಶಕನಾಗು. ನೀನು ನಿನ್ನ ಪಿತೃ ಪಿತಾಮಹ ಪ್ರಪಿತಾಮಹರೆಲ್ಲರಿಗೂ ಈ ಗಂಗಾ ನದಿಯ ಪವಿತ್ರೋದಕದಿಂದ ತರ್ಪಣವನ್ನು ಕೊಡು. ನಿನಗೆ ಮಂಗಳವಾಗಲಿ. ನಾನಿನ್ನು ನನ್ನ ಲೋಕಕ್ಕೆ ಹೋಗುವೆನು. ನೀನು ಸಲಿಲ ಕ್ರಿಯೆಯನ್ನು ಮುಗಿಸಿ ನಿನ್ನ ದೇಶಕ್ಕೆ ಪ್ರಯಾಣ ಮಾಡು. ಸಕಲ ಲೋಕ ಪಿತಾಮಹನಾದ ಬ್ರಹ್ಮನು ಭಗೀರಥನಿಗೆ ಹೀಗೆ ಹೇಳಿ ರಸರಸಾತಲಕ್ಕೆ ಬಂದ ಮಾರ್ಗದಿಂದಲೇ ಪುನಃ ದೇವಲೋಕಕ್ಕೆ ಹಿಂದಿರುಗಿದನು. ಬ್ರಹ್ಮನ ನಿರ್ದೇಶದಂತೆ ರಾಜರ್ಷಿಯಾದ ಭಗೀರಥನು ಸಗರನ ಅರವತ್ತು ಸಾವಿರ ಮಕ್ಕಳಿಗೂ ಜ್ಯೇಷ್ಠಾನುಕ್ರಮವಾಗಿ ಉತ್ತಮ ಲೋಕಪ್ರಾಪ್ತಿಗೆ ಸಾಧನಭೂತವಾದ ಸ್ಮೃತ್ಯುಕ್ತವಾದ ಸಲಿಲ ಕ್ರಿಯೆಯನ್ನು ಮಾಡಿ ತನ್ನ ವಂಶಸಂಭೂತರಾದ ಇತರ ರಾಜರುಗಳಿಗೂ ತರ್ಪಣಾದಿಗಳನ್ನು ಯಥಾಶಾಸ್ತ್ರವಾಗಿ ಶುಭ ಗಂಗಾ ಜಲದಿಂದ ಅರ್ಪಿಸಿ ತನ್ನ ಪಟ್ಟಣಕ್ಕೆ ಹೋದನು. ಪಟ್ಟಣಿಗರಿಂದಲೂ ಮಂತ್ರಿ ಸತ್ತಮರಿಂದಲೂ ಆದರಪೂರ್ವಕವಾಗಿ ಸ್ವಾಗತಿಸಲ್ಪಟ್ಟ ಭಗೀರಥನು ಸಮೃದ್ಧವಾದ ಅರ್ಥ ಸಂಪತ್ತಿಯಿಂದ ಕೂಡಿರುವ ತನ್ನ ರಾಜ್ಯವನ್ನು ವಿಚಕ್ಷಣೆಯಿಂದ ಆಳುತ್ತಿದ್ದನು. ಧರ್ಮಾತ್ಮನಾದ ಭಗೀರಥನ ಶಾಸನದಿಂದಾಗಿ ಪ್ರಜೆಗಳು ಆನಂದ ಭರಿತರಾದರು. ಅವರಿಗೆ ದುಃಖವೆಂಬುದೇ ಇರಲಿಲ್ಲ. ರಾಜನ ಇಲ್ಲದಿರುವಿಕೆಯಿಂದ ಪ್ರಾಪ್ತವಾಗಿದ್ದ ದುಃಖವು ದೂರವಾಗಿತು. ಭಗೀರಥನ ವಿಚಕ್ಷಣೆಯ ವಿಚಕ್ಷಣತೆಯ ಆಳ್ವಿಕೆಯಿಂದಾಗಿ ಪ್ರಜೆಗಳು ಸಂಪತ್ ಸಮೃದ್ಧಿಯುಳ್ಳವರು, ನಿರೋಗ ದೃಢಕಾಯರು ಆದರು. ರಾಮ, ಗಂಗಾದೇವಿಯ ಪರಮ ಪವಿತ್ರವಾದ ಪುಣ್ಯಪ್ರದವಾದ ಈ ಚರಿತ್ರೆಯನ್ನು ಯಥಾವತ್ತಾಗಿ ನಿನಗೆ ಹೇಳಿರುವೆನು. ಇದರ ಶ್ರವಣದಿಂದಾಗಿ ನಿನಗೆ ಸನ್ಮಂಗಳವು ಕಲ್ಯಾಣವೂ ಉಂಟಾಗಲಿ. ಸಂಧ್ಯಾ ಕಾಲವು ಕಳೆದು ಹೋಗುವುದರಲ್ಲಿದೆ. ಕಾಲಾತೀತವಾಗದಂತೆ ಸಂಧ್ಯಾ ಕಾರ್ಯವನ್ನು ಮಾಡು. ಧನ್ಯಂ ಯಶಸ್ಯಮಾಯುಷ್ಯಂ ಪುತ್ರಂ ಸ್ವರ್ಗ್ಯಮತೀವ ಚ ಯಶ್ರಾವಯತಿ ವಿಪ್ರೇಷು ಕ್ಷತ್ರಿಯೇಷ್ವಿತರೇಷು ಚ ಪ್ರಿಯಂತೆ ಪಿತರಸ್ತಸ್ಯ ಪ್ರಿಯಂತೆ ದೈವತಾನಿ ಚ ಇದಮಾಖ್ಯಾನಮವ್ಯಗ್ರೋ ಗಂಗಾವತರಣಂ ಶುಭಂ ಯಶೃಣೋತಿ ಚ ಕಾಕುಸ್ಥ ಸರ್ವಾನ್ ಕಾಮಾನವಾಪ್ನುಯಾತ್ ಸರ್ವೇ ಪಾಪಾಃ ಪ್ರಣಶ್ಯಂತಿ ಆಯುಃ ಕೀರ್ತಿಶ್ಚ ವರ್ಧತೆ. ರಾಮ, ಗಂಗಾವತರಣದ ಕಥೆಯನ್ನು ಹೇಳುವವರಿಗೆ ಪ್ರಾಪ್ತವಾಗುವ ಫಲವನ್ನು ಹೇಳುವೆನು ಕೇಳು. ಯಾವನು ಈ ಪುಣ್ಯ ಕಥೆಯನ್ನು ಬ್ರಾಹ್ಮಣ ಸಭೆಯಲ್ಲಾಗಲಿ, ಕ್ಷತ್ರಿಯರಲ್ಲಾಗಲಿ, ವೈಶ್ಯರಲ್ಲಾಗಲಿ, ಶೂದ್ರರಲ್ಲಾಗಲಿ ಹೇಳುವನೋ ಅವನಿಗೆ ಕಥಾ ಪ್ರವಚನವು ಧನ್ಯತೆಯನ್ನು, ಧನಧಾನ್ಯ ಸಮೃದ್ಧಿಯನ್ನು, ಯಶಸ್ಸನ್ನು, ಆಯುಷ್ಯವನ್ನು, ಪುಣ್ಯತಮವಾದ ಸ್ವರ್ಗವನ್ನು ಉಂಟುಮಾಡುತ್ತದೆ. ಕಥಾ ಪ್ರವಚನವನ್ನು ಮಾಡುವವನ ಪಿತೃಗಳು ಸುಪ್ರೀತರಾಗುತ್ತಾರೆ, ದೇವತೆಗಳು ಪ್ರಸನ್ನರಾಗುತ್ತಾರೆ. ಈ ಆಖ್ಯಾನವನ್ನು ಏಕಾಗ್ರ ಚಿತ್ತರಾಗಿ ಕೇಳುವವರಿಗೂ ಸಕಲವಾದ ಅಭಿಲಾಷೆಗಳು ಪೂರ್ಣವಾಗುತ್ತವೆ. ಅವರ ಪಾಪಗಳೆಲ್ಲವೂ ಪರಿಹಾರವಾಗಿ ಆಯುಷ್ಯವು ಮತ್ತು ಕೀರ್ತಿಯು ವೃದ್ಧಿಯಾಗುತ್ತದೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ನಲವತ್ತ ನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.